ಅಲ್ಲ ವಸಂತ, ಇದ್ದಕ್ಕಿದ್ದಂತೆ ಆ ಮಗಿಗೆ ಎಂತ ಆತೆ? ಘನಾಗಲ್ಲಿ ಮಾತಾಡ್ತಾ ಇತ್ತು, ಒಳಗೆ ಬಂದದೆ. ಬಂದು ಸ್ವಲ್ಪ ಹೊತ್ತಿಗೆ ಎಂತ ಆಗಿದ್ದು ಮರತೆ? ಥೋ, ನನ್ನ ಹೊಟ್ಟೆಲ್ಲ ಹುರಿದೋತೆ, ಅದೊಂಥರ ಗೋಳಾಟತ್ ನೋಡಿ. ಸುಮ್ಮನೆ ಹಾಗೆ ಮಾಡೋ ಮಗ ಕಾಣಲ್ಲಪ್ಪ. ಈಗಿನ ಕಾಯಿಲೆ ಕಸಾಲೆ ಹೇಳಕ್ಕೆ ಬರಲ್ಲ ವಸಂತ. ವಾಗೀಸನ ಹತ್ರ ಹೇಳಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಕ್ಕೆ ಹೇಳೋದು ಒಳ್ಳೇದು. ನಾಳೆ ಗುಂಟೆ ಕೈ ಬಿಟ್ರ ಮೇಲೆ ಎಂತ ಮಾಡಕ್ಕೆ ಬರ್ತದೆ? ಥೋ, ನೀ ಒಂಥರ ಧೈರ್ಯ ಮಾಡ್ತೀಯ ಮರತಿ. ಆಕೈ, ನೀ ಸ್ವಲ್ಪ ಸುಮ್ಮನೆ ಇರ್ತೀಯ? ನೀ ಯಾರು ನೋಡಿದ್ರು ಸತ್ಯ ಅಂತ ನಂಬಿಡ್ತೀಯ. ಹೊಟ್ಟೆ ನೋವು ಇಲ್ಲ, ಎಂಥದ್ದು ಇಲ್ಲ, ಎಲ್ಲ ಕಳ್ಳೆ ಸಲನೆ. ಅಲ್ಲ, ಯಾರು ನಂಬ ಮಾತನಿದೆ? ಅಷ್ಟು ಜ್ಞಾನಾಗಲ್ಲಿ ಓಡಾಡ್ಕೊಂಡಿತ್ತ. ನಾ ಬರೋ ತನಕನ ಇಲ್ಲೇ ಎಂಥದ ಜ್ಞಾನ ಮಾಡ್ತಾನೆ ಇತ್ತಿತ್ತಪ್ಪ ಸುಮ್ಮನ. ನಾನು ಎಂತ ಹೇಳಿದೆ ಗೊತ್ತಾನ? ಆ ಕೈ ಎರಡು ದಿವ್ಸ ಬಿಟ್ಟು ಹೋತದಂತೆ, ಎಂಥಾರು ಒಂಚೂರು ತಿಂಡಿ ಮಾಡ್ತೀಯೇನೆ, ತಗೊಂಡೋಗಕ್ಕೆ ಆತಿತ್ತು ಇಲ್ಲ ಇದು ಮಾಡೋಕೆ ಆತಿತ್ತು ಅಂತ ಹೇಳಿ ಬಾಯಿ ತೆಗಿಲ್ಲ. ಅಯ್ಯ ಅಂದದ್ ನೋಡ, ಅದು ಯಾವ ಥರ ಹೊಟ್ಟೆ ನೋವೇ ಅದ? ಜ್ಞಾನ ಮಾಡ ನೀನಯ್ಯ. ನಾನು ಅದಕ್ಕೆ ಸುಮ್ಮನೆ ನಿಂತ್ಕೊಂಡೆ, ನಂಗೆ ಗೊತ್ತಾಯ್ತು ಇದೆಲ್ಲ ಕಳ್ಳೆ ಆಸ ಅಂತ. ನೀ ನಂಬ್ದಲ್ಲ, ಅದಕ್ಕೆ ಮತ್ತೆ ಒಂದಿಷ್ಟು ಆಸೆ ಮಾಡೋಕ್ಕೆ ಶುರು ಮಾಡ್ತು. ವಾಗೇಶನ ಹತ್ರ ಹೇಳಿದ್ರೆ ಅವ್ನು ಸುಮ್ಮನೆ ಇರ್ತಾನೆ ಅಂತ ಮಾಡಿ, ಅಯ್ಯೋ ಏನಾತ ಏನ ಅಂತೇಳಿ ಆಸ್ಪತ್ರೆಗೆ ಕರ್ಕೊಂಡು ಹೇಳ್ತಾನೆ. ಎಂತ ಎಂತ ಡಾಕ್ಟ್ರವ್ರು ಎಂತ ಹೇಳ್ತಾರೆ ನೋಡೋಣ ಹೇಳ. ಥೋ ವಸಂತ, ತೆಗಿಯತ್ಲಾಗೆ ಹಾಗೆಲ್ಲ ಯಾಸ ಮಾಡೋ ಮಗ ಕಾಣಲೇ ಅದ. ತಿಂಡಿ ಮಾಡೋಕ್ಕೆ ಹೇಳ್ದ ಕೂಡಲೇ ಹಂಗಿದು ಮಾಡ್ತದ. ಹಂಗೆ ಹಂಗೆ ಮಾಡೋಳಾದ್ರೆ ನಾ ಬಂದಲ್ಲಿಂದ ನೋಡ್ತಿದ್ದೀನಲ್ಲ, ಯಾವೊಂದು ಕೆಲಸಕ್ಕೆ ಒಂದು ಸೋಂಬೇರ್ತನ ಮಾಡೋಳಲ್ಲ ಅದ. ಸುಮ್ಮನೆ ನೀನು ಹಾಗೆ ಎಲ್ಲದನ್ನೂ ಸಸಾರ ಮಾಡಿ ಒಂದು ಕೆಟ್ಟ ಮಾತಿಗೆ ಗುರಿ ಆಗ್ಬೇಡ. ಕೆಟ್ಟ ಮಾತಿನ ಕತೆ ಹೋಗಲಿ. ಅದೇ ಹೇಳ್ನಲ್ಲ, ಗಂಟೆ ಕೈ ಬಿಟ್ಟು ಹೋದ್ರೆ ಏನು ಮಾಡೋಕತ್ತದ ನೋಡೋಣ ಹೇಳ. ಈಗಿನ ಕಾಯಿಲೆ ಕಸಾಲೆ ಎಲ್ಲ ಹೇಳಕ್ಕೆ ಬರಲೆ, ಏನೇನು ಬರ್ತದ ಎಂಥದ. ಅಯ್ಯೋ, ಒಂದು ಸತಿ ಬೇರೆ ಹಾಗೆಲ್ಲ ಆಗಿದ್ದು ಅಂತ ಹೇಳ್ತಿದ್ದೆ ಮೊನ್ನೆ ಇದ್ದಕ್ಕಿದ್ದಂತೆ. ಈಗ ಮತ್ತೊಂದು ಸತಿ ಏನಾದ್ರು ಹಾಗೆ ಆದರೆ ಮೊದಲೇ ಆಸ್ಪತ್ರೆಗೆ ತೋರಿಸಿದ್ರೆ ಹೆಂಗಾರು ಮಾಡಿ ಉಳಿಸ್ಕಿಬೇದಿತ್ತೇನ ಮರತೆ. ಜೋರು ಭಾಗ್ಯಸನ ಹತ್ರ ಹೇಳು, ಕಡೆಗೆ ಅವನ ಹತ್ರನೂ ಬೈಸ್ಕಿತೀಯ ನೀನು ನೋಡು, ಹೇಳಿನೇ. ಇಲ್ಲ ಇಲ್ಲ ಅಕ್ಕಯ್ಯ, ಹಾಗಿದ್ದೆಲ್ಲ ಏನೂ ಇಲ್ಲ. ಅದು ನಂಗೆ ಈಗ ಗೊತ್ತು, ಎಲ್ಲಿಂದ ಎಲ್ಲಿಗೆ ಬೇಕಾದ್ರೆ ಹೇಳ್ತೀನಿ. ಆ ಥರ ಎಲ್ಲ ಇದಾಗಕ್ಕೆ ಸಾಧ್ಯ ಇಲ್ಲ. ಹಾಗೇನಾರು ಇದ್ದಿದ್ರೆ ಅದು ಹಿಣ್ಣಲ್ಲ, ನಜೀವಿಲ್ಲ ಅದಕ್ಕೆ. ಒಂದು ಸತಿ ಹಿಂಗೆ ಇದು ಮಾಡಿ ಆ ಥರದ ಅನಾಹುತ ಆಗಿದೆ. ಈ ಸತಿನಾರು ಜಾಗ್ರತೆ ಮಾಡಬೇಕು, ಕೂಡಲೇ ಆಸ್ಪತ್ರೆಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ ಅದಕ್ಕೆ. ಅಲ್ಲ, ಸುಳ್ಳು ಹೇಳೋದ್ರಲ್ಲಿ ಗೊತ್ತಾಗಲ್ಲ ನಾ ಕೈ ನಿಂಗೆ. ನೀನೊಬ್ಳು ಯಾಕೆ ಈ ಥರ ಹೆಡ್ತನ ಮಾಡ್ತೀಯ ನಂಗಂತೂ ಗೊತ್ತಾಗಲ್ಲ. ಮನೇಲಿರ್ತಾನೆ, ಎರಡು ಸತಿ ಹಿಂಗೆ ನೋವು ಬಂದದಂತೆ. ಯಾರು ಹೆಣ್ಮಕ್ಳು ಸುಮ್ಮನಿರ್ತಾರನ ಕೈಯ, ನೀ ಹೇಳ್ತೀಯಲ್ಲ ಎರಡು ಸತಿ ಆ ಥರ ತಡಿನಾರ್ದಷ್ಟು ಹೊಟ್ಟೆ ನೋವು ಬಂದರೆ, ನಂಗೆ ಈ ವಯಸ್ಸಿಗೆ ಹೊಟ್ಟೆ ನೋವು ಬಂದರೆ ಇಲ್ಲ ಅಂತ ನಾನೆಲ್ಲರೂ ತೋರ್ಸೋಣ ಅಂತ ನೋಡ್ತೀನಿ. ಅದು ಎಂತ ಕೊಟ್ಟು ಮನೇಲೇ ಇತ್ತು ನೋಡೋಣ ಹೇಳ.
ನೀನು ಸುಮ್ಮನಿರು, ಎಲ್ಲ ಕಳ್ಳ್ಯಾಸನೆ, ಎಲ್ಲ ಕಳ್ಳ್ಯಾಸ. ಅದೇ ನೋಡು, ಅಲ್ಲಿ ಕರವು ಪರವಿಲ್ಲ, ಅದಕ್ಕೆ ಹಿಂಗಾತ ಅಂದಕ್ಕೂ ಎಷ್ಟು ಬೇಗ ಉರ್ಕಂತ ಅದಕ್ಕೆ. ಅದ್ರ ಮನೇಲಿ ಕರವೇ ತಪ್ಪಲ್ಲಂತೆ, ಏ ನಾ ಕಾಣ್ದಿದ್ದು. ವಸಂತ, ಇದೇ ಆಗಲ್ಲ ಅನ್ನೋದು ನೋಡ. ಅಲ್ಲ, ನೀನು ಪಗ್ತಾ ತೆಗೆದು ಅಲ್ಲಿ ಕರವಿಲ್ಲ, ಅದಕ್ಕೆ ಅದಕ್ಕೆ ಶುರುವಾತು. ಏನೊಂದು ನಾಲ್ಕೈದು ದಿನ, ವಾರ ಹತ್ತು ದಿನ ಆಗಿತ್ತು ಅಂತ ಮಾಡೋಣ. ಕರವ ಇಲ್ಲದೆ ಇದ್ದು ಬಿಟ್ಟರೆ ಹಿಂಗಿದ್ದ ಹೊಟ್ಟೆ ನೋವು ಶುರುವಾತದ. ಈಗಿನ ಕಾಲದಲ್ಲಿ ಏನು ಹಿಂದಿನ ಹಂಗನೆ, ಅಂಗಡಿಗೆ ಹೋದ್ರೆ ಗಲ್ಲಿ ಗಲ್ಲಿಗೆ ಹಾಲು ಹಾಲಿನ ಕಟ್ಟೆ ಸಿಗ್ತವೆ, ತತ್ತಾರೆ. ನಾನೇ ನೋಡಿದ್ನಲ್ಲ, ದನ ಗಿನ ಇಲ್ಲ ಎಷ್ಟು ಘನಾಗಿದ್ದ ಕೊಟ್ಟಿಗೆ ಅಂದರೆ ಎಷ್ಟು ಘನಾಗದೆ. ಕೊಡೋ ದನ ಇದ್ದಿದ್ದು ಹೌದಪ್ಪ, ಕರವು ಘನಾಗೆ ಅದೇ ಅವ್ರ ಮನೆಯಲ್ಲಿ. ಅದೇನು ಸುಳ್ಳೇನು ಹೇಳಲ್ಲ. ನೀ ಪೋಗ್ತಾ ಹಂಗಾದ್ರೆ ತವ್ರ ಮನೆ ಸುದ್ದಿ ಹೇಳಿದ್ರೆ ಅದು ಸುಮ್ಮನೆ ಇರ್ತದ? ನಿನ್ನ ತವ್ರ ಮನೆ ಸುದ್ದಿ ಹೇಳಿದ್ರೆ ನೀ ಸುಮ್ಮನಿರ್ತೀಯಾ? ನಾನು ಸುಮ್ಮನಿರ್ತೀನಿ ಹೇಳಿ. ಎಲ್ಲ ಹೆಣ್ಮಕ್ಳಿಗೆ ಒಂದು ತವರು ಅನ್ನೋದು ಹೆಚ್ಚಲ್ಲನೇ. ಆದಾರು ನಾನು ಹೇಳಲ್ಲ, ನಾಟಕ ಅಂತ ಮಾತ್ರ ನೀನು ಹೇಳಬೇಡ. ಹಂಗೆ ಕಣ್ಣಿದ್ದರಿಗೆ ಗೊತ್ತಾಗ್ತದೆ. ಆ ಥರ ಹೊಟ್ಟೆ ಹಿಡ್ಕೊಂಡು ಗೋಳಾಡ್ತಿದ್ದ ಎಂತಕ್ಕೆ ನೀ ಹೇಳ್ತೀಯಲ್ಲ, ತಿಂಡಿ ಮಾಡೋಕ್ಕೆ ಹೇಳಿದ್ಕೆ ಅದು ಹಂಗೆ ಮಾಡ್ತಾ ಅಂತೀಯಲ್ಲ. ನಂಗೆ ಎಡಿ ಅಂತ ಹೇಳಿದ್ರೆ ಯಾರು ಅದನ್ನು ಕೇಳೋರು ಯಾರಿದ್ರು ನೋಡೋಣ ಹೇಳಿಲ್ಲ. ನಾವೆಲ್ಲ ಹೇಳಿದ್ರೆ ನಾನು ಒಪ್ಪಲ್ಲ, ಅದಕ್ಕಾಗಲ್ಲ. ಏನೋ ಹೊಟ್ಟೆ ನೋವೇ ಬಿಟ್ಟು ಬಿಟ್ಟು ಬರ್ತಾ ಇದೆ. ಎಂತ ಅಂತ ಒಂದು ಸುಸೂತ್ರ ಯಾವ್ದಾರು ದೊಡ್ಡ ಆಸ್ಪತ್ರೆಗೆ ಹೋಗಿ ತೋರಿಸಿ ಬಂದರೂ ಸರಿ ಆಗ್ಬೋದೇನ. ನೀ ಎಂತಕ್ಕೂ ವಾಗೇಶನ ಹತ್ರ ಹೇಳೋದೇ ಬೇಡ ಅಂತೀಯ. ನಾಳೆ ಏನಾರು ನೋಡು ಕೈ ಮೀರಿ ಹೋಗಿ ವಾಗೇಶಗೆ ಹೀಗೆಲ್ಲ ಮೊದಲೇ ನೋವು ಬಂದಿದ್ದು ನಿಮಗೆ ಗೊತ್ತಿತ್ತು ಅಂತ ನನ್ನ ಹತ್ರ ಏನಾರು ಕೇಂದ್ರ ನಾನು ಹೇಳಲಿಲ್ಲ, ನೀನು ನಮ್ಮ ಬೇಡ ಅಂತ ಹೇಳ್ತು ಮರಯ್ಯ ಅಂತೀನಿ. ಮತ್ತು ನಾನು ಮಾತ್ರ ಅದನ್ನು ಮುಚ್ಚಿಟ್ಕೊಳ್ಳಲ್ಲ ನೋಡು. ಹೇಳಿ ನೀ ವಸಂತ. ವಾಗೇಶಿಗೆ ಮೊದಲೇ ಮಕ್ಕಳು ಅಂದ್ರೆ ಆಸೆ ಅಲ್ಲ, ಯಾವ ಗಂಡಸರಿಗೆ ಮಕ್ಕಳು ಅಂದ್ರೆ ಆಸೆ ಇರಲ್ಲ ನೋಡೋಣ ಹೇಳ. ಒಂದು ಸತಿ ಹಂಗಾಗಿದ್ದಕ್ಕೆ ಭಾಳ ನೋವು ಪಟ್ಟನೆ ಅವ. ಈಗ ಮತ್ತೊಂದು ಸತಿ ಹಿಂಗಾದರೆ ನೀ ಹೇಳ್ತೀಯಲ್ಲ. ಇಲ್ಲೇ ಅಕ್ಕಯ್ಯ, ನೂರಕ್ಕೆ ನೂರು ನೋಡು, ಹಂಗಾಗಕ್ಕೆ ಆ ಸಾಧ್ಯತೆಯೇ ಇಲ್ಲ. ಹಂಗಲ್ಲ, ನಂಗೆ ಆ ಧೈರ್ಯ ಅದೇ, ಆ ಧೈರ್ಯ ಅದೇ. ನೀ ಅದಕ್ಕಾಗೇನು ತಲೆ ಕೆಡ್ಸ್ಕಿಬೇಡ. ಎಂಥದಪ್ಪ ನಿನ್ನ ಮಾತಿನ ಒಕ್ಕಣೆನೇ ನಂಗೆ ಗೊತ್ತಾಗಲ್ಲ. ಅಲ್ಲ, ಅದು ಹೆಂಗೆ ಕಡಾ ಖಂಡಿತ ಹೆಂಗೆ ಹೇಳ್ತೀಯ ವಸಂತ, ಅಲ್ಲೇ ಅಲ್ಲ ಅಂಥೇಳಿ? ನಮಗೆ ಗೊತ್ತಾಗ್ತದಾನೆ ಅದ, ಮೇಲೆ ನೋಡಿದ್ರೆ ಗೊತ್ತಾಗ್ತದಾನೆ. ಒಂದು ಎರಡು ಮೂರು ತಿಂಗಳಾದಾಗ ಹೆಂಗೆ ಗೊತ್ತಾಗೋದೇ ಇಲ್ಲ, ಮಾಮೂಲೆಲ್ಲ ಹುಡುಗಿಯರಿದ್ದಂಗೆ ಇರ್ತಾರೆ. ಈಗಷ್ಟೇ ಅಂತದ ಇನ್ನು ನಿಂಗೆ ಹೆಂಗೆ ಹೇಳದೆ ಆಕಯ್ಯ, ಆ ಥರ ಎಲ್ಲ ಇಲ್ಲೇ ಅಲ್ಲ. ನೀನು ಜ್ಞಾನ ಮಾಡ, ಒಂದು ಪಕ್ಷ ಹಂಗಿದ್ರುವ ಅದು ಹೆಣ್ಣಲ್ಲನೇ, ಜೀವಿಲ್ಲ ಅದಕ್ಕೆ. ಒಂದು ಸತಿ ಆ ಥರ ಆಗಿದೆ, ಮತ್ತೊಂದು ಸತಿ ಎಷ್ಟು ಜಾಗ್ರತೆ ಇರ್ಬೇಕು ನೋಡೋಣ ಹೇಳ. ಅಷ್ಟೇ ಇದಾದರೂ ಅದು ಆಸ್ಪತ್ರೆಗೆ ಹೋಗೋದು ಬೇಡ ಅಂತದೆ. ಆ ಯತೆ ಇರಳಾದ್ರೆ ಅದು ಆಸ್ಪತ್ರೆಗೆ ಹೋಗೋಕ್ಕೆ ಗೊತ್ತಿಲ್ಲ ನಕಯ್ಯ, ಅದರಲ್ಲೇ ಗೊತ್ತಾಗಲ್ಲನೇ ಅದು ಸುಳ್ಳು ಹೇಳ್ತಾ ಇದೆ ಅಂತ. ಆಸ್ಪತ್ರೆಗೆ ಕರ್ಕೊಂಡೋದ್ರೆ ಗೊತ್ತಾಗ್ತದಲ್ಲ ಹೊಟ್ಟೆ ನೋವು ಇಲ್ಲ ಎಂಥದ್ದು ಇಲ್ಲ ಅಂತ. ಹಾಗಾಗಿ ಅದು ಆಸ್ಪತ್ರೆಗೆ ಹೋಗೋದು ಬೇಡ ಅನ್ನೋದು. ನೀನೊಬ್ಬಳು ಅದನ್ನೇ ನಂಬಿಕೆ ಕುತ್ಕೋತೀಯ, ನನ್ನ ದೇವ್ರ ಗೊತ್ತು, ನಂಗೆ ಗೊತ್ತಿಲ್ಲನ.
ಅಂದಾರು ಎಂಥಾರ ಆತದೆ. ಅಲ್ಲ ಅಕ್ಕಯ್ಯ, ನೀನು ನಾಡ್ದಿಗೆ ಹೋಗ್ಬೇಕನೆ. ಎಂಥದ್ದು ಒಂಚೂರು ತಿಂಡಿ ಮಾಡ್ಲಲ್ಲ ಮರತಿ, ನಾನೇ ಎಂಥಾರು ಮಾಡ್ತೀನಿ, ನೀ ಹೇಳ್ಕೊಡ, ನಾ ಮಾಡ್ತೀನಿ. ಅಲ್ಲಿ ನಿನ್ನ ಸಸಿ ಏನು ಹೇಳ್ತದೆ ಬರೀ ಕೈಯಲ್ಲಿ ಹೋದರೆ? ಅಲ್ಲಿಂದ ಬರೋಳ ನಮ್ಮನೆ ಹೊತ್ಕೊ ಬಂದೀಯ. ಥೋ, ನಂಗೆ ಸಮ ಕಾಣಲ್ಲ ಮರತಿ. ಓ ವಸಂತ, ತೆಗಿ ಅತ್ಲಾಗಿ, ನಂದು ಎಂತಾರು ಆತದೆ. ಸೊಸೆ ಕೈ ಕಡೆ ನೋಡ್ತದೆ, ಒಂದು ಸಣ್ಣ ಬಾಲೆ ನೋಡ. ಹುಡುಗರಿಗೆ ಎಂಥ ತಿಂಡಿ ನಾನು ಅಂಗಡಿಲಿ ತಗೊಂಡು ಹೋಗ್ತೀನಿ, ನೀ ಅದ್ರ ಕತೆ ಬಿಡು. ನಿನ್ನ ಸೊಸೆ ಇದನ್ನು ಜ್ಞಾನ ಮಾಡೀಗ ಅಲ್ಲ, ಹಂಗೆ ಕಡಾ ಖಂಡಿತಾಗಿ ಹೇಳ್ತೀಯಲ್ಲ, ಇಲ್ಲ ಅವರು ಹಂಗಾಗಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಹೇಳ್ತೀಯಲ್ಲ, ನಿಂಗೆ ಹೆಂಗೆ ಗೊತ್ತೇ? ನಿಂಗೆ ಹೆಂಗೆ ಗೊತ್ತಾ? ಅಯ್ಯೋ ಅಕ್ಕಯ್ಯ, ಅವೆಲ್ಲ ಹೇಳ್ತಾ ಹೋದ್ರೆ ದೊಡ್ಡ ಪುರಾಣನೇ, ನೀನೆಲ್ಲ ಬಾಯಿ ಬೀಳಿಸ್ತೀಯ. ಎರಡು ಮೂರು ತಿಂಗಳಾಗಿದೆ ಗಂಡ ಹೆಂಡತಿ ಒಟ್ಟಿಗೆ ಇಲ್ಲ, ಬೇರೆ ಬೇರೆ ರೂಮಲ್ಲಿ ಮಲ್ಕಿನದ ಹೆಂಗೆ ಆ ಥರ ಆಗೋದು ಹೆಂಗೆ ನೋಡೋಣ ಹೇಳ. ಎಂತ ಗಂಡ ಹೆಂಡತಿ ನಾನಾಗೆ ಮಾತುಕತೆ ಆಡ್ಕೊಂಡಿದ್ದಾರಲ್ಲೇ, ಮತ್ತೆ ಯಾಕೆ ಬೇರೆ ಬೇರೆ ರೂಮಲ್ಲಿ ಅಂತ ಮುಲ್ಕ್ತಾ ಇದ್ದಾರೆ? ನೀನು ನೋಡ್ಕೊಂಡು ಸುಮ್ಮನಿದ್ದ ಹೆಂಗಾರು ಮಾಡು, ಒಂದು ಮಾಡಕ್ಕೆ ನೋಡೋದಲ್ಲನೇ ವಸಂತ. ನಿಂಗೆ ಈಗ ಗೊತ್ತಾಗಲ್ಲ, ಎಲ್ಲ ಘನಗದಿ ಎಲ್ಲ ಹಂಗಾಗಿ ಗೊತ್ತಾಗಲ್ಲ. ದಿನ ಬೆಳಗಾದ್ರೆ ಗಂಡ ಹೆಂಡತಿ ಮುರ್ಕೋತಾ ಇದ್ರೆ ಮನೆಯೊಳಗೆ ಮನಸ್ಸು ಇರೋಕ್ಕಾಗ್ತದಂತ ಮಾಡಿಯಾ? ಥೋ, ಎಂತಕ್ಕೆ ಹಿಂಗೆ ಮಾಡ್ತೀರ? ಇನ್ನು ಇಷ್ಟು ದಿವಸ ಹೇಳಲೇ ವಸಂತ ನೀ ಇದನ್ನು. ಎಂತಕ್ಕೆ ಎಂತಕ್ಕೆ ಗಂಡ ಹೆಂಡತಿ ಜಗಳ ಮಾಡ್ಕೊಂಡಾರ? ಅವರು ಮ ಜಗಳ ಮಾಡ್ಕೊಂಡು ನೋಡ್ಕೊಂಡು ನೀ ಸುಮ್ಮನಿದ್ದ ವಸಂತ. ಹೆಂಗಾರು ಮಾಡೋದನ್ನು ಸರಿ ಮಾಡ್ಬೇಕಾ ಇಲ್ಲ ನೋಡೋಣ ಹೇಳ. ಆಗಿದ್ದಾಗಲಿ ಇನ್ಮೇಲಾರು ಸರಿ ಆಗ್ತದೆ. ಎಂತಕ್ಕೆ ಅವರಿಬ್ಬರು ಮುದುಗ್ ಮುರ್ಕೊಂಡಿದ್ದೆ ಅಂತಕ್ಕೆ? ಅದು ಹೇಳಕ್ಕೆ ಹೋದ್ರೆ ದೊಡ್ಡ ಪುರಾಣನೇ ಅಕ್ಕಯ್ಯ, ದೊಡ್ಡ ಪುರಾಣ. ಹೇಳ್ತೀನಿ ಎಂದಾರ ಒಂದು ದಿವ್ಸ ಹಿಂಗೆ ಪುರ್ಸತ್ತಾಗಿ ಕೂತ್ಕೊಂಡಾಗ ಹೇಳ್ತೀನಿ. ಅದೇನು ಸ್ವಲ್ಪ ಹೊತ್ತೇನು ಸಾಲದು ಹೇಳೋಕ್ಕೆ. ಪಿಕ್ಚರಲ್ಲಿ ಪಿಕ್ಚರಲ್ಲಿ ಆದಂಗೆ ಆಗಿತ್ತಾ? ಈಗ ಅದನ್ನೇ ತಲೆ ಒಳಗೆ ಇಟ್ಕೊಂಡು ಇದು ಈ ಕೆಲಸ ಮಾಡ್ತಾ ಇದೆಯೋ ಎಂತ ಅಂತ ಅಂದಾಜು ಮಾಡೋಣ ಅಂತಲೇ ಗೊತ್ತಾಗಲ್ಲ. ನೀನಾ ಎಂತೆಂಥದ್ನೋ ಜ್ಞಾನ ಮಾಡ್ಕೊಂಡು ಹಂಗೆ ಅಂದಾಜು ಮಾಡ್ತೀನಿ ಹಿಂಗೆ ಅಂದಾಜು ಮಾಡ್ತೀನಿ ಅಂತ ಕೂರ್ಬೇಡ ವಸಂತ ನೋಡು, ಹೇಳಿನಿ. ಈಗ ಎಂತೆಂಥ ಕಾಯಿಲೆನೋ ಎಲ್ಲ ಬರ್ತವೆ, ಇದು ಮಾಡೋಕ್ಕಾಗ್ತದನೋ? ನಾನು ಹೇಳ್ದಾರ ನೋಡು, ವಾಗೇಸಿಗೆ ಹೇಳೋದು ಒಳ್ಳೇದಾಗಿ ಕಾಣ್ತದೆ. ನಿನ್ನ ಗಂಡಗಾರು ಹೇಳು, ಕೊನೆ ಪಕ್ಷ ನಿನ್ನ ಗಂಡಗಾರು ಹೇಳು. ಓ ಮಾರತಿ, ನನ್ನ ಗಂಡ ಮತ್ತು ಇದು ಸುಮ್ಮನಿರು. ನಾನು ಹಿಂಗೆ ಹೇಳ್ದ್ನಲ್ಲ ಕಯ್ಯ, ಅದೇನು ಓದ ಬರ ಕಲ್ತಾಳಲ್ಲನೇ, ಈಗಿನ ಕಾಲ ಹೆಂಗೆ ಅಂತ ಅದಕ್ಕೆ ಗೊತ್ತಿಲ್ಲ. ಹಂಗೇನಾರು ಅದು ಜೀವಕ್ಕಾದ್ರೆ ಅದೇ ಹೋತದ ಆಸ್ಪತ್ರೆಗೆ. ಸುಮ್ಮನಿರು, ನಾವು ಹೇಳ್ಬೇಕಾ? ಹೇಳಿದ್ರು ಬೇಡ ಅಂದದೆ. ಕಡೆಗೆ ಏನಾರು ಬೇಕಂತ ನನ್ನ ಆಸ್ಪತ್ರೆಗೆ ಕಳಿಸ್ತಾರೆ ಅಂತ ಹಂಗಂದೆ ಅಂತಾರೆ ಹೇಳಕ್ಕ. ಸುಮ್ಮನಿರು ಸುಮ್ಮನಿರು, ನೀನು ಹೇಳ್ತೀನಿ. ಎಂಥದ ಮಾರತಿ, ಸೊನ್ನೆ ಸೊನ್ನೆ ಅಂತ ನಾನೊಬ್ಳು ಬಂದು ಯಾಕೆ ಇಲ್ಲಿ ಸಿಕ್ಕಾಕೊಂಡೆ ಅನ್ನಂಗಾಗ್ಯದೆ. ನಾನು ನಾಳೆನೇ ಹೊತ್ಕೊಂಡು ಹೋಗ್ತೀನಿ ಅತ್ಲಾಗೆ, ಅಣ್ಣನ ಬರೋಕೆ ಹೇಳ್ತೀನಿ, ಬಂದು ಕರ್ಕೊಂಡೋಗು ಅಂತ ಹೇಳ್ತೀನಿ.